إلا الذين آمنوا وعملوا الصالحات فلهم أجر غير ممنون. وما يكذبك بعد بالدين ليس الله بحكم الله بسم الله الرحمن الرحيم. ويل لكل همزة لمزة الذي جمع مالا وعدده ويحسب أن ماله أخلده. كلا كلا لينبذن في الحطمة وما أدراك ما الحطمة نار الله الموقدة التي تطلع على الأفئدة في أمر مطلقة. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا. بسم الله الرحمن الرحيم. قل هو الله الصمد لم يلد ولم يولد ولم يكن له كفوا. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان سبحان ربك رب العزة عما يصفون وسلام على المرسلين والحمد لله رب العالمين.
ಮುಲ್ಲಸಭ ಇದು ಕಡೆ ಮಾಸಲ್ಲ,
ಹೌದು
ಭಕ್ತರ ಸಾಗರ ನೀರಾಗಿ ಹರಿಬೇಕು
ಹೌದು,
ನೋಡಪ್ಪ.
ಭಕ್ತರ ಅಷ್ಟೇ ಐತಿ. ಈಗ ಭಕ್ತಿ ಇದ್ರೆ ಅದು ಸಾಗರ ಹರಿಬೇಕಾಗುತ್ತೆ, ಇಲ್ಲ ಹರಿಯಿಲ್ಲ.
ಮುಲ್ಲಸಭ
ಹ್ಞೂ ಸರ್,
ಇವತ್ತ ರಾತ್ರಿ
ಹೌದು
ಹನ್ನೊಂದು ಗಂಟೆಕ ಮಲ್ನಾಡು ಹೋಗಿ ಸೇರ್ತೀನಿ ನಾನು.
ಹೌದು
ಒಂದು ತಿಂಗಳ ಮಠ
ಹ್ಞೂ
ಏಳಿಕಿಲ್ಲ ಗದ್ದಿಗಿಲ್ಲ ಅಂತೇಳಿ ಬೆಸ್ಟಾರ ಐತಾರ ಭಕ್ತರು ಬರುವುದು ಬಿಡ್ಬೇಡ್ರಿ.
ಬಹು ಬಹು ಬಂದು ತಮ್ಮ ಸತ್ಯ
ಹೇಳುಲಿಕ್ಕೆ ಇರುವುದಿಲ್ಲ ಅಷ್ಟ. ನಾ ಬಂದಾಗ್ಲೆ ಸದಾ ಕಾಲ ನನ್ನ ಆಶೀರ್ವಾದ ಇರ್ತದೆ. ಬರಬೇಕು, ಇಲ್ಲಿ ಬಂದು ನಿಮ್ಮ ಕಷ್ಟ ನಿಮ್ಮ ತೋಡ್ಕೋಬೇಕು, ಹನಿ ಹಚ್ಚಬೇಕು, ಬೂದಿ ತಗೊಂಡು ಬಡ್ಕೊಂಡು ಹೋಗ್ಬೇಕು. ರಾತ್ರಿ ಹನ್ನೊಂದು ಗಂಟೆ ಕೊಡ್ತೀನಿ ಮೂಲಸಭ.
ಯಾಕೆ ಹೌದು, ಭಕ್ತರ ಮೇಲೆ ಹತ್ರನೇ ಇರ್ತೀವಿ, ನಾವು ಬಂದು ಹೋಗುದು ಸರಿ ಮಾಡಿ.
ಎಲ್ಲಾ ಇಡೀ ಭಕ್ತರ ಮ್ಯಾಗ ಬೇಕಾದಲ್ಲಿಂದ ಬಂದ್ರು ಕೂಡ
ಹ್ಞೂ.
ಅವರು ಹಿಂದೆ ಇರ್ತೀನಿ, ಅವರಿಗೆ ನನ್ನ ಆಶೀರ್ವಾದ ಇರ್ತದೆ. ಪ್ರಸಾದ ನನ್ನ ಬೂದಿ ಮೇನ್,
ಹೌದು.
ನಾ ಬೂದಿಯಾಗ ಇರ್ತೇನೆ. ಏ ಬೈರಿ ನಾಗರ ಕೊಪ್ಪದ್ದು ನಮ್ಮ ತಾಯಿ ಬೀಬಿ ಪಾತಿಮನ ಕುದುರೆ ಬಂದೈತಿ, ಯಾಕೆ ಮಾಟ ಮಾಡ್ತಾರ? ಬಂದು ಬಾಣಪ್ಪ ಇಲ್ಲೇ, ಎಡಕ್ ಬಾಣ ಇಲ್ಲಿ.
ಯಾರು ಬರ್ರಿ ಬರ್ರಿ ಯಾರಲ್ಲ.
ಹಂಗೆ ನಿಂದ್ರ.
ನೀ ಏನಾಗಬೇಕಪ್ಪ?
ನಾನು ಅವ್ರ ಯಜಮಾನ ಯಜಮಾನ.
ಇಲ್ಲಿ ಉಳ್ಕೆದಾರ್ದು ಯಾರ್ದು ಏನು ಕೆಲಸ ಇಲ್ಲ, ಆಕೆ ಒಬ್ಬಕ್ಕೆ ಇರ್ಬೇಕಿಲ್ಲ.
ಹಾಂ, ಇರಲಿ, ಅಲ್ಲೇ ಸೈಡ್ ನಿಂದ್ರ, ಸೈಡ್ ನಿಂದ್ರ.
ಬರ್ರಿ, ಬಿಟ್ಟು ಬಿಟ್ಟು.
ಬೈ ಸಾ ಸೈಡ್ ನಿಂದ್ರ.
ಕುಂದ್ರಿ.
ಹ್ಮ್
ಕುಂದ್ರಿ.
ಮುಖಂದರ
ಹೇಳ್ರಿ.
ಹಾಂ, ಬರ್ರಿ.
ಒಂದ್ ಎರಡು ಪ್ರಶ್ನೆ
ಹ್ಞೂ,
ಘಟಾಟೋಪದವು.
ಮತ್ತು ಬಗೆಹರಿಸೋದ ಅವನು.
ಒಂದು
ಹ್ಞೂ
ಬಸವಣ್ಣ ಬಾಗೇವಾಡಿ ಹತ್ರ ಮನಕೂಲ ಮಠದ
ಹ್ಞೂ
ಸೇವಕ ಬಂದ
ಹೌದು,
ಬಂದಾರ.
ಎಲ್ಲಿ?
ಏ, ನಿಂದ್ರಿ.
ಹಾಂ, ಅಲ್ಲೇ.
ಮುಲ್ಲಸಭಾ.
ಹ್ಞೂ
ಆ ಮಠಕ್ಕ ಸನ್ನಿಧಿಗೆ
ಹ್ಞೂ.
ಜಗ್ಗ ಮಂದಿ ಬರ್ತಿದ್ರು,
ಹೌದು ರೀ.
ಆಶೀರ್ವಾದ ಪಡ್ಕೊಂತಿದ್ರು.
ಹೌದು ರೀ.
ಎಲ್ಲ ಬಂದರಿಗೆ
ಹೌದು.
ಪವಿತ್ರ ಆಕಿತ್ತು, ಎಲ್ಲರಿಗೆ ಕಲ್ಯಾಣ.
ಹೌದು.
ಈಗ ಇವನ ಮ್ಯಾಗ ದ್ವೇಷಕ್ಕ
ಹೌದು.
ಆ ಮಠಕ್ಕ ಯಾರು ಬರಬಾರದು
ಅದನ್ನೆಲ್ಲ ಸರಿ ಮಾಡಿದ್ವಿ.
ಸರಿ ಮಾಡ್ರಿ, ಎಲ್ಲ ಒಂದೇ.
ಹಾಂ,
ನಿನಗೆ ನಿನಗೇನು ಯಾರು ಏನು?
ಅಂತ
ಮಠ ಮಂದಿರ ಎಲ್ಲ ಒಂದೇ.
ಅದು ನಮ್ಮ ನಾವು ವಾಸಸ್ಥಳ ಮಾಡುವಂತ ಅಲ್ಲಾನ ಶಿವನ ಬಾಗಿಲಿದ್ದಂಗ ನಮಗ,
ಹೌದು.
ಹೌದನಲ್ಲಪ್ಪ?
ಹೌದು.
ಹೌದು.
ಮತ್ತ ಆ ಶಿವನ ಬಾಗ್ಲಿಕ್ಕ ಆ ಮಠಕ್ಕೆ ಯಾರು ಬರಲ್ಲ ಹಂಗ ಮಾಡ್ಕಿ ಮಾಡ್ಯಾರ.
ನಿನಗೇನು ದೊಡ್ಡದಲ್ಲ, ಕಿತ್ತು ಹಾಕದನ್ನ. ಅವ್ರು ಯಾರು ಮಾಡ್ಯಾರ ನೋಡ, ಅವ್ರು ಹೋಗಿ ನೋಡಿ ಹೋಗ.
ನಾ ಕಿತ್ತ ಹಾಕ್ಬೇಕಂತೇಳಿ ನಾ ತಿಳ್ಸಕತ್ತೀನಿ ಇಡೀ ಜಗತ್ತಿನ ಭಕ್ತರಿಗೆ.
ಹೌದು, ಮಂದಿರ ಬೇರೆ ಅಲ್ಲ, ಮಸೂದಿ ಬೇರೆ ಅಲ್ಲ, ಎಲ್ಲ ಒಂದ. ನೀವು ನಾವು ಮಾಡ್ಕೊಂಡಿದ್ದು
ಉಲ್ಲಾಸ ಬಾ. ನಾಲಿಗೆ ಪಾಠ್ಯವು ಈ ನಿಮ್ಮ ಅಜ್ಜನ ಆ ಸನ್ನಿಧಿಗೆ ಆ ಮಠಕ್ಕೆ ಕರ್ಕೊಂಡು ಹೋಗ್ಬೇಕು,
ಹೌದು.
ಕರ್ಕೊಂಡು ಕರ್ಕೋತಾರಂತ
ಕರ್ಕೊಂಡು ಹೋಗ್ಬೇಕು. ನಲವತ್ತು ಒಂದ ದಿವಸ ಯಾರು ಮುಟ್ಟಲಾರ್ದಂತ ನೀರು ತಗೊಂಬಂದು ನೀ ಮೌನ ಜಳಕ ಮಾಡು.
ಮಾಡ್ತೀರಿ, ಮಾಡ್ತಾರಂತ.
ಈ ಪ್ರಶ್ನೆ ತಿಳ್ಕೊರಿ. hebballi ದೇವರು ಏನೋ ಏನೋ ಹೇಳ್ತು, ನಾವು ಮಾಡಿದ್ವಿ ಏನೂ ಆಗ್ಲಿಲ್ಲ ಅನ್ನೋ ಶಬ್ದ ನನಗೆ ಬರಬಾರ್ದು. ಹಿಂದುಗೋರಿ, ಬರುವುದಿಲ್ಲ, ಬಂದೇನೂ ಇಲ್ಲ. ಆಮೇಲೆ ಬೆಳಿಗ್ಗೆ ಮೂರು ಗಂಟೆಯಿಂದ ಆರು ಗಂಟೆ ಮಟ್ಟ ಜಪ ಮಾಡು.
ಆ ಗುಡಿಯಾಗ ಕುತ್ಕೊಂಡು ಜಪ ಮಾಡ್ಬೇಕು, ಮಾಡ್ಬೇಕು.
ಇದಕ್ಕ ನನಗ ನೀಗತೈತಿ ಅಂದ್ರ
ಮಾಡ್ತಾರೆ ಮಾಡ್ತಾರೆ.
ನಾಳೆಗೆ ಇವನ್ನ ಕರ್ಕೊಂಡು ಹೋರಿಪ್ಪ. ಅದನ್ನ ನಲವತ್ತೊಂದ್ ದಿವಸ ರಥ ನೀ ಮುಗಿಸು. ಅಗ್ಗದಿ ಬದ್ದಲಿಂದ ಮಾಡ್ಬೇಕ, ಹುಷಾರಿಲಿಂದ ಮಾಡ್ಬೇಕ, ಆ ತಪಸ್ಯ ಪಡ್ಕೋಬೇಕ. ಎದ್ದುವ ತದ್ದುವ ಆದ್ರ ನಲವತ್ತಿನ ಒಂದು ದಿನದ ಒಳಗ ಅಲ್ಲೇ ಮಠದಾಗ ನೀ ಲಿಂಗಕ್ಕಾಗ್ತದೆ.
ನೋಡ್ರಿ, ಇವು ಮಾತ ಅರ್ಥ ಇಟ್ಕೋಬೇಕು ನೀವು.
ಇದನ್ನ
ಹೇಳಿದ್ದು ತಪ್ಪಿಲ್ಲ, ತಪ್ಪುನೋದಿಲ್ಲ.
ಬರದಿಟ್ಟುಕೋರಿಪ್ಪ. ನಲವತ್ತೊಂದು ದಿವಸ ನೀ ರಥ ಮುಗಿಸಿದೆ, ಮತ್ತ ಡಬಲ ಐದಮಾಸಿ ಇಲ್ಲಿ ಹತ್ತಬೇಕ. ಜನ ಸಾಗರ ನಾ ಹರಿಸ್ತೀನಿ.
ಪ್ರಸಾದ ಕೊಡ್ರಿ ಅವಾಗ.
ಹಾಂ, ಕೊಡ್ತೇನೆ.
ಉಲ್ಲಾಸ.